ಮರ್ಡರರ್.
ಏನು ಒಂದು ಮರ್ಡರ್ ಈ ಥರ ಟ್ವಿಸ್ಟ್. ಬನ್ನಿ, ಪರವಾಗಿಲ್ಲ, ಎಲ್ಲರೂ ಬನ್ನಿ.
Tilak Shekhar, Rakesh Maiya, Sonu Gowda ma'am, Manohar Joshi ಅವರು and director Sridhar Shastri ಅಂತ.
guest ಬಂದಿದ್ದಾರೆ Instagram.
So myself associate director and lyricist Praveen,
Music director Giri Girish, editor
music director Girish and editor is Ujwal. Yeah yeah
Girish sir.
yeah sir ಬನ್ನಿ
Hero hero ಇಲ್ಲ, ಎಲ್ಲ
<laughs>
ಎಲ್ಲ ನೆಗೆಟಿವ್ ಹೀರೋ ಇಲ್ಲ, ಬರೀ ಎಲ್ಲ ಬರೀ ವಿಲನ್ಗಳೇ.
ಮೊದಲು ನಾನು ಟೆನೆಂಟ್ ಸಿನಿಮಾದ ಟೀಮ್ಗೆ, ಕಲಾವಿದರಿಗೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಹಾಗೂ ಮ್ಯೂಸಿಕ್ ಡೈರೆಕ್ಟ್ರಿಗೆ ಇವರಿಗೆಲ್ಲ ಕಂಗ್ರ್ಯಾಚುಲೇಷನ್ ಹೇಳೋದಕ್ಕೆ ಬರ್ತೀನಿ.
ಅವರೊಬ್ಬರೇ ಹೀರೋ ಅಂದ್ಬಿಡ್ತು.
ಇಂಥ ಚಿತ್ರರಂಗ ನಡ್ಕೊಂಡು ಬರ್ತಿರೋ ಈ ಕಷ್ಟದ ಸ್ಥಿತಿನಲ್ಲಿ ಹಲವಾರು ಕೆಲವೇ ಒಳ್ಳೆಯ ಚಿತ್ರಗಳಲ್ಲಿ ನಾನು ನೋಡಿದ ಇದು ಒಂದು ಒಳ್ಳೆಯ ಚಿತ್ರ ಅಂತ ನನಗನ್ನಿಸ್ತು. ಅದು ಕತೆ ಇರ್ಬೋದು, ಸಂಭಾಷಣೆ ಇರ್ಬೋದು, ಸನ್ನಿವೇಶ ಇರ್ಬೋದು, ಕಲಾವಿದರ ಪ್ರತಿಭೆಯನ್ನು ಹೊರಗೆ ತಂದಿರೋದಿರ್ಬೋದು, ನಿರ್ದೇಶಕರ ಶ್ರಮ, ನಿರ್ಮಾಪಕರ ಹಣ ಹಾಗೂ ಛಾಯಾಗ್ರಾಹಕರ ಚಾಣಾಕ್ಷತೆ, ಸಂಗೀತದ ಬಿ ಜಿ ಎಮ್. ಇದರಲ್ಲಿ ಹಾಡುಗಳಿಲ್ಲ, ಒಂದೇ ಒಂದು ಬ್ಯಾಕ್ಗ್ರೌಂಡ್ ಹಾಡಿದೆ. ಅದು ಬಿಟ್ಟರೆ B G M, background music ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಭಾಳ ಶ್ರಮ ಪಟ್ಟಿದ್ದಾರೆ ಸಂಗೀತ ನಿರ್ದೇಶಕರು. ಅದೇ ನಿಮ್ಮನ್ನು ಮೈ ನೆರಳುವಂತೆ ಮಾಡುತ್ತೆ. ತುಂಬ ಚೆನ್ನಾಗಿದೆ. Overall it's a good film. Problem ಏನಪ್ಪ ಅಂದರೆ ಜನಗಳಿಗೆ ಇದು ತಲುಪಲ್ಲ, ಜನಗಳು ಥಿಯೇಟ್ರಿಗೆ ಬರೋದು ಕಮ್ಮಿ ಆಗಿದೆ. ಅದಕ್ಕೆ ಯಾವ ರೀತಿ ಮದ್ದು ಕಂಡುಹಿಡಬೇಕು ಅಂತ ಯಾರೂ ಪ್ರಯತ್ನ ಪಡ್ತಿಲ್ಲ. ಪ್ರಯತ್ನ ಪಟ್ಟರು ಅನ್ನೋದು ಕಷ್ಟ ಆಗ್ಬೋದು ಅನಿಸುತ್ತೆ. ಏನೋ ಒಂದು ಮೊದಲನೇ ವಾರದಲ್ಲಿ ಜನ ಥಿಯೇಟ್ರ್ ಒಳಗಡೆ ಬಂದು ಇಲ್ಲ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟೋದ್ರೆ ಒಂಥರ ಸಂತೋಷ. ಆದರೆ ಬರ್ದೇನೆ ಇಂಥ ಚಿತ್ರಗಳಿಗೆ ಒಂದು ಉತ್ತೇಜನ ಸಿಗಿದೆ. ಆ ಚಿತ್ರತಂಡ ಇರ್ಬೋದು, ನಿರ್ಮಾಪಕರು ಕಷ್ಟಕ್ಕೆ ಸಿಗಾಕೊಳ್ತಿದ್ದಾರೆ ಈ ಕಾಲದಲ್ಲಿ as it. But overall ಒಂದು ಒಳ್ಳೆ ಚಿತ್ರ ಮಾಡಿದ್ದಾರೆ. ಅಟ್ಲೀಸ್ಟ್ ಬಂದು ನೋಡಿದ ಜನ ಹೊರಗಡೆ ಹೋಗಿ ಆದರೂ ಅದ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡಿದ್ರೆ ಮತ್ತೆ ಜನ ಮತ್ತೆ ಪ್ರೇಕ್ಷಕ ಚಿತ್ರಮಂದಿರದೊಳಗೆ ಬರ್ತಾನೆ. ಜನ ಬ ಚಿತ್ರ ನೋಡಿ ಅವನಿಗೆ ಅವ್ನಿಗೆ ಅನ್ಸಿದ್ದನ್ನು ಹೇಳಿ, ಅವ್ನಿಗೆ ಒಳ್ಳೇದು ಅನ್ಸಿದ್ರೆ ಒಳ್ಳೇದು ಹೇಳಿ, ಇಲ್ಲ ಕೆಟ್ಟದ್ದು ಅಂದರೆ ಕೆಟ್ಟದ್ದು ಹೇಳಿ, ಏನಾದರೂ ಒಂದು ಹೇಳಿ. ನಿರ್ಮಾಪಕರು ಕಷ್ಟಪಟ್ಟು ದುಡ್ಡು ಹಾಕ್ತಾರೆ, ನಿರ್ದೇಶಕರು ಬೆವರು ಸುರಿಸಿ ಕೆಲಸ ಮಾಡ್ತಾರೆ, ಕಲಾವಿದರು ತಮ್ಮ ಎಲ್ಲ ಶಕ್ತಿ ಮೀರಿ ತಮಗೆ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆ ಕೆಲಸ ಮಾಡಿರ್ತಾರೆ. ಅಂಥವ್ರಿಗೆ ಒಂದು ಫಲ ಸಿಗಲಿಲ್ಲ ಅಂದರೆ, ಒಳ್ಳೆ ಫಲ ಸಿಗಲಿಲ್ಲ ಅಂದರೆ ಚಿತ್ರರಂಗ ಮುಂದೆ ಹೇಗೆ ನಡೆಯುತ್ತಪ್ಪ ಅಂತ ಯೋಚನೆ ಮಾಡೋದೇ ಕಷ್ಟ ಆಗ್ತಿದೆ. ದೇವ್ರವ್ರಿಗೆಲ್ಲ ಒಳ್ಳೇದು ಮಾಡಲಿ. ನೀವು ಬಂದಿರೋ ಪ್ರೇಕ್ಷಕರಿಗೆಲ್ಲ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳಿ. ನಾನು ನಾನು ಒಬ್ಬ ನಿರ್ದೇಶಕನೇ. ನಾನು ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ಕೋ ಡೈರೆಕ್ಟ್ರಾಗಿ, ಡೈರೆಕ್ಟ್ರಾಗಿ, ಅಶ್ವಮೇಧ ಪಿಕ್ಚರ್ಗೆ ಕೋ ಡೈರೆಕ್ಟರ್ ಎಲ್ಲ ಮಾಡಿದ್ದೀನಿ, ಸಂಭಾಷಣೆ ಎಲ್ಲ ಬರೆದು. ಇಂಥ ಒಂದು ಪಿಕ್ಚ ಇದೇ ಚಿತ್ರಕ್ಕೆ ಜಯ ಸಿಗಲಿಲ್ಲ ಅಂದರೆ ಮನಸ್ಸಿಗೆ ನಿಜವಾಗ್ಲೂ ನೋವಾಗ್ತದೆ. ನನ್ನ ಮಗ ಇದ್ರಲ್ಲಿ ಮಾಡಿದ್ದಾನೆ ಧರ್ಮ ಕೀರ್ತಿರಾಜ್ ಅಂತ ನಾನು ಹೇಳ್ತಾ ಇಲ್ಲ. ಧರ್ಮ ಕೀರ್ತಿರಾಜ್ ಎಷ್ಟು ಚೆನ್ನಾಗಿ ಮಾಡಿದಾರೋ, ರಾಕೇಶ್ ಮೇನನ್ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ತಿಲಕ್ ಅವ್ರಿಗೆ ಹೇಳೋದೇ ಬೇಕಾಗಿಲ್ಲ, is a very good artist, ಪ್ರತಿಭಾವಂತರು. ಆಮೇಲೆ ಸೋನು ಗೌಡ ಅವರು, ಅವರು ಕೆಲವೇ ಚಿತ್ರಗಳು ಮಾಡಿದ ನಟಿ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ನುರಿತ ನಟಿ. ನನಗೆ ಅವ್ರು ನೋಡ್ತಾ ಇದ್ದರೆ ಅವರು ಇದನ್ನು ಎಲ್ಲೋ ಒಂದು ಕಡೆ ನಾನು ಕಲ್ಪನಾ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಅವ್ರ ಚಿತ್ರಗಳಲ್ಲಿ. ನಾನು ಅವರು ನನಗೆ ನೆನಪಾದಂಗೆ ಆಯಿತು. Performance wise, looks gorgeous dress ಮಾಡಿಕೊಂಡು ಡ್ಯಾನ್ಸ್ ಮಾಡೋದು ಇಲ್ಲದೇ ಇರ್ಬೋದು, ಬಟ್ ಪರ್ಫಾರ್ಮೆನ್ಸ್ ಅಂದರೆ that settled performance ಏನು ಹೇಳ್ತೀವಿ, ಅದನ್ನು ನಾನು ಅವರಲ್ಲಿ ಕಂಡೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಬಯಸ್ಕೊಳ್ತೀನಿ. God bless everybody. Thank you very much. Thank you, thank you, thank you.
ಕರೀರಿ ಇವ್ರನ್ನ, ಸಿರಿ ಮ್ಯಾಮ್.
Sridhar, ನಾವು ಮಾತಾಡ್ಬಾರ್ದು.
ಅವ್ರು ಮಾತಾಡಿ.
ಸಿರಿ ಮ್ಯಾಮ್.
ಮ್ಯಾಮ್ ಬನ್ನಿ, please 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 sir ಬನ್ನಿ ಬನ್ನಿ ಸರ್ ಬನ್ನಿ. ನಮ್ಮ ಹ್ಯಾರಿ ಪಿಕ್ಚರ್ ಪ್ರೊಡ್ಯೂಸರ್ ಸರ್ ಬನ್ನಿ ಸರ್. ಪ್ರಶಾಂತ್ ಸರ್ ಬನ್ನಿ ಸರ್, ಬನ್ನಿ ಬನ್ನಿ ಸರ್.
ಬನ್ನಿ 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 ಸರ್, ಪ್ಲೀಸ್ ಬನ್ನಿ.
ಅಶೋಕ್ ಸರ್ ಬನ್ನಿ, ಡೈರೆಕ್ಟರ್ ಬನ್ನಿ. ಅದೇ ಅದೇ ಬನ್ನಿ, ನಿಮ್ಗೆ ಏನು ಇಷ್ಟ
ಅದು ಮೈಕ್ ಕೊಡಿ. ಇವರು ಮಗು ಆಗಿದ್ದಾಗ ಇವ್ರ ತಂದೆಯವರು ಡೈರೆಕ್ಷನ್ ಮಾಡಿದ್ರು ಒಂದು ಇದು ಟೆಲಿಫಿಲ್ಮ್ನ. ಅದರಲ್ಲಿ ನನಗೆ ಬಂದು ಕತೆ ಹೇಳೋಕೆ ಬಂದರು, ಒಂದು ಪಾತ್ರ ಮಾಡಬೇಕು ಅಂತೇಳಿ, ಒಬ್ಬ ಕುಡುಕನ ಪಾತ್ರ ಮಾಡಬೇಕು ಈ ಥರ ಅಂತೇಳಿ. ನಾನು ತಿರುಪತಿಯಿಂದ ಇದು ಮಾಡಿಬಿಟ್ಟಿದ್ದೆ, ಶೇವ್ ಮಾಡಿಬಿಟ್ಟಿದ್ದೆ, ಮುಡಿ ಕೊಟ್ಟಿದ್ದೆ. ಮುಡಿ ಕೊಟ್ಬಿಟ್ಟು ಅದೇನೋ ಮತ್ತು ಮನೆಯಲ್ಲಿ ಅದು ಪೂಜೆ ಇತ್ತು, ಸ್ವಲ್ಪ ಕುಂಕುಮ ಇಟ್ಕೊಂಡು ಕುಂತಿದ್ದೆ. ಅಲ್ಲಿ ಇನ್ನೊಬ್ಬ ಶಾಸ್ತ್ರಿಗಳ ಕ್ಯಾರೆಕ್ಟರ್ ಬರ್ತದೆ, ಅವನು ಹೀರೋ. ಸರ್ ನೀವು ಕುಡ್ಕೋದಲ್ಲ, ಆ ಶಾಸ್ತ್ರಿ ಪಾತ್ರ ಮಾಡ್ಬೇಕು ನೀವು ಅಂತೇಳಿ ಕರ್ಕೊಂಡು ನನ್ನ ಪಾತ್ರ ಮಾಡಿಸೋದು. ಅವಾಗಿದ್ದು ಚಿಕ್ಕ ಮಗು, ಆ ಕುಡುಕನ ಮಗಳ ಪಾತ್ರ ಇದು ಮಾಡಿದ್ದು. ಇವ್ರ ಮನೆಯಲ್ಲೇ ಊಟ ತಿಂಡಿ ಎಲ್ಲ ಮಾಡಿ ಇದು ಮಾಡ್ತಾಯಿದ್ವಿ. Then she became great artist. ನನ್ನ ಮಗನಿಗೆ ಬಿಗ್ ಬಾಸ್ಗೆ ಹೋದಾಗ ಒಂದು ಬೈಟ್ಸ್ ಕೊಡಿ ಅಂತ ಕೆಲವರಿಗೆ ಕೇಳಿದ್ರಲ್ಲಿ ಮೊಟ್ಟ ಮೊದಲನೇ ಬಾರಿ ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ಬೈಟ್ ಕೊಟ್ಟು ಕಳಿಸಿದ್ದು ಅಂದರೆ ಈ ಹೆಣ್ಮಗಳು. ಅಂತ ಒಳ್ಳೆಯವರು ಇದೆಯಾ. Thank you much ಚಿನ್ನ, ಗಾಡ್ ಬ್ಲೆಸ್.
ಮ್ಯಾಮ್ ಮಾತಾಡಿ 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 ಮಾತಾಡಿ.
Just few words about.
ಇಲ್ಲ, ಸಿನಿಮಾದ ಬಗ್ಗೆ ಸಿನಿಮಾದ ಬಗ್ಗೆ ಹೇಳಿ, ನಿಮ್ಗೇನು ಅನಿಸ್ತು ಅಂತ.
ಆಗಲಿ ಆಗಲಿ ಆಗಲಿ, ಇಲ್ಲ ಇಲ್ಲ, ಒಂದು
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಒಂದು ಅದ್ಭುತವಾದಂಥ ಒಂದು ಪ್ರಯತ್ನ ಅಂತ ಹೇಳ್ಬೋದು ಸಿನಿಮಾ. ಸರ್ ಹೇಳಿದ ಹಾಗೆ ಸಿನಿಮಾ ನೋಡೋಕ್ಕೆ, ಕನ್ನಡ ಸಿನಿಮಾ ನೋಡೋಕ್ಕೆ ಜನ ಬರಬೇಕು. ಬಂದರೆ ಇಂಥ ಒಂದು ಅದ್ಭುತ ಸಿನಿಮಾದ ಬಗ್ಗೆನೂ ಅವ್ರಿಗೆ ಗೊತ್ತಾಗತ್ತೆ. ಆ್ಯಂಡ್ ಇಲ್ಲಿ ಈ ಮೂಲಕ, ನಿಮ್ಗಳ ಮೂಲಕ ಈ ಸಿನಿಮಾ ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗಲಿ ಅಂತ ನಾನು ಕೇಳ್ಕೊತೀನಿ. ಏಕೆಂದರೆ ಒಂದು ಒಳ್ಳೆಯ ಸ- ಪ್ರಯತ್ನ ಮಾಡಿದ್ದಾರೆ ಆ್ಯಂಡ್ ಎಲ್ಲ ಕಲಾವಿದರು ಕೂಡ ಚೆನ್ನಾಗಿ ಅಭಿನಯಿಸಿದ್ದಾರೆ. ಆ್ಯಂಡ್ ಒಳ್ಳೆ ಪ್ರಯತ್ನಕ್ಕೆ ನಾವು ಯಾವಾಗಲೂ ಬೆಂಬಲ ಕೊಡಬೇಕು. ಹಾಗಾಗಿ ಅದು ನಿಮ್ಮ ಮೂಲಕ ಆಗಲಿ. ಇಡೀ ತಂಡಕ್ಕೆ ನನ್ನ best wishes and congratulations, and I wish you all the very best. Thank you so much. Thank you.
Mike mike Rakesh, good job.
ಇವರು Sundar ಸರ್ನ ಕರೀರಿ.
ದೇವ್ರು ಒಳ್ಳೇದು ಮಾಡಿ.
ಸುಂದರ್ ಸರ್, ಸರ್ ಬನ್ನಿ ಸರ್, ಸುಂದರ್ ಸರ್ ಬನ್ನಿ ಸರ್, ಬನ್ನಿ ಬನ್ನಿ ಎಲ್ಲರೂ ಅವ್ರನ್ನೆಲ್ಲ ಬಿಡಬಾರ್ದು, ಎಲ್ಲರೂ ಕರಿಬೇಕು ನೀವು.
ಹಾಂ, ಸುಂದರ್ ಸರ್. ಸರ್.
ಶ್ರೇಯಾ ಅವರೇ ಬನ್ನಿ.
ಅಶ್ವಿನ್ ಸರ್, ಅಶ್ವಿನ್ ಸರ್ ಬನ್ನಿ.
ಅವರೆಲ್ಲ
ಅರ್ಧಂಗಣಿಯವರಲ್ಲಿ.
ಇಲ್ಲ, ಬನ್ನಿ. ಎಲ್ರಿಗೂ ನಮಸ್ಕಾರ. ಆ, ಇಂಥ ಒಂದು ಸಿನಿಮಾ ಒಂದು ಲೋ ಬಜೆಟ್ನಲ್ಲಿ ಕಡಿಮೆ ದಿನಗಳಲ್ಲಿ ಕಡಿಮೆ ಆರ್ಟಿಸ್ಟ್ ಇಟ್ಕೊಂಡು ಇಂಟ್ರೆಸ್ಟಿಂಗ್ ಆಗಿ ಇರುವ ಕತೆ ಮಾಡೋದೇ ಒಂದು ಚಾಲೆಂಜು. ಈ ಎಲ್ಲ ರಿಸ್ಟ್ರಿಕ್ಷನ್ಸ್ಗಳ ಮಧ್ಯೆ ಕ್ರಿಯೇಟಿವಿಟಿ ಒಂದು ಸ್ವಲ್ಪ ಒಂದು ಹೆಜ್ಜೆ ಹಿಂದಕ್ಕೆ ಇರ್ ಇಟ್ಕೋಬೇಕಾಗತ್ತೆ. ಯಾಕಂದರೆ ವರ್ಕ್ ಮಾಡೋದೇ ಆ ಎಲ್ಲ ಕನ್ಸ್ಟ್ರೈಂಟ್ಸ್ ಮಧ್ಯೆ. ಅಂಥದ್ರಲ್ಲೂ ಒಂದು ಅಚ್ಚುಕಟ್ಟಾಗಿ ಮನೋಹರ್ ಜೋಶಿಯಿಂದ ಹಿಡಿದು ಮ್ಯೂಸಿಕ್ಕು ಎಲ್ಲವೂ ಅಚ್ಚುಕಟ್ಟಾಗಿ ಆಗಿದೆ ಅನ್ನೋದೇ ದೊಡ್ಡ ವಿಷಯ. ಅಫ್ಕೋರ್ಸ್ ಇದನ್ನು ಆಡಿಯನ್ಸ್ ಆ್ಯಕ್ಚುಲಿ ಅವರಿಗೆ ತಲುಪಿಸುವ ಆ, ಹರಸಾಹಸ ಇವತ್ತಿಗೆ ತುಂಬ ದೊಡ್ಡ ಕಷ್ಟದ ಕೆಲಸ. ಅದನ್ನು ಮಾಡಿದ್ರೆ ಬಹುಶಃ ಇನ್ ಇಂಥ ಸಿನಿಮಾಗಳೆಲ್ಲ ರುಚಿಸುತ್ತೆ. ನಾವು ಆ, ಅದ್- ಅದ್ಭುತವಾದ ಮಲಯಾಳಂ ಸಿನಿಮಾಗಳು ಅಂತ ಹೇಳಿ ನೋಡ್ತಾ ಇದ್ದೀವಿ. ಆ, ನಮ್ಮಲ್ಲೇ ಈ ಇಂಥ ಅದ್ಭುತವಾಗಿ ಇಂಥ ಸಿನಿಮಾಗಳನ್ನು ಮಾಡಬಹುದು ಅನ್ನೋ ಸಾಧ್ಯತೆನ ನಾವು it's high time we realise that ಅಂತ ಅನ್ಸುತ್ತೆ ಇಂಥ ಸಿನಿಮಾ ನೋಡಿದಾಗ.
ಹಾಂ, ಎಲ್ರಿಗೂ ನಮಸ್ಕಾರ. ಕರೋನಾ ಟೈಮಲ್ಲಿ ನಾವು ಸುಮ್ಮನೆ ಮನೆ ಒಳಗೆ ಇದ್ವಿ, ಗೊತ್ತಿಲ್ಲ ಪಕ್ಕದ ಗೋಡೆಯಲ್ಲಿ ಈ ಥರ ಕತೆಗಳಾಗಿರ್ಬೋದು. ಸೊ ತುಂಬ ಚೆನ್ನಾಗಿ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಸರ್ ಹೇಳ್ದಂಗೆ ಒಂದು ಚಿಕ್ಕ ಅಂದರೆ ಇದು ಒಂದು ತಿನ್ ಲೈನ್ ಇಟ್ಕೊಂಡು ಇಷ್ಟು ನೀಟಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ಡೈರೆಕ್ಟ್ರಿಗೆ hats off and all actors and cinematographer ನಮ್ಮ ಆ, ಜೋಶಿ ಸರು, ರಾಕೇಶ್ ಮಯ್ಯ ಇರ್ಬೋದು, ನಮ್ಮ
ಧರ್ಮ ಧರ್ಮ.
ಧರ್ಮ ಧರ್ಮ.
ಧರ್ಮ ಅವ್ರು ಇರ್ಬೋದು, ತಿಲಕ್ ಸರ್ ಇರ್ಬೋದು, ಸೋನುಗೌಡ ಇರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. And B G M is good. ಈ ಥರ ಕಥೆಗಳು ನಾವು ಪಕ್ಕದ ರಾಜ್ಯದ ನೋಡಿ ನೋಡಿ ಇಷ್ಟಪಡ್ತೀವಿ. ನಮ್ಮದಲ್ಲೇ ಸ್ಟಾರ್ಟ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ನೋಡಿ. Thank you.
Sanchika Sanchika Sanchika.
ಮತ್ತೆ ಇಲ್ಲಿ ಬಂದ್ಬಿಡಿ ಇಲ್ಲಿ ಕವರ್ ಮಾಡಿ.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ, ಯಾಕೆಂದರೆ ಟೆನೆಂಟ್ ಫಿಲ್ಮ್ ಟೈಟಲಲ್ಲೇ ಒಂದು ಎಕ್ಸೈಟ್ಮೆಂಟ್ ಇದೆ. ಸೊ ಸೋನು ಆ್ಯಂಡ್ ಧರ್ಮಕೀರ್ತಿ ಇವರೆಲ್ಲ ನಾವು ಚಿಕ್ಕ ವಯಸ್ಸಿಂದ ಜೊತೆಲಿ ವಿ ಗ್ರೋನ್ ಅಪ್ ಟುಗೆದರ್ ಥರ ಆ ಥರ we and looking at them performing, ಈ ಥರ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಕುತ್ಕೊಂಡು ನೋಡ್ತಾ ಇರಬೇಕಾದ್ರೆ ಕೆಲವೊಂದು ಸೀನ್ಸ್ ಜನರಲಾಗಿ ಏನಾಗುತ್ತೆ ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿಬಿಡ್ತೀವಿ, ಓ ಈ ಸೀನ್ ಇದು ಬರಬೇಕಲ್ಲ, ಇನ್ನೊಂದು ಬರುತ್ತಲ್ಲ ಅಂತ. ಬಟ್ ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. Director done a brilliant twist and turns for the youngsters to okay ಇದು ಚೆನ್ನಾಗಿದೆ ಅಲ್ಲ ಅಂತ. ಈಗ ಬಂದು ಯಾರು ಫ್ಯಾಮಿಲಿ ಓರಿಯೆಂಟೆಡ್ ಸ್ಟೋರೀಸ್ ಎಲ್ಲ ಓ ಟಿ ಟಿಲೆಲ್ಲ ನೋಡ್ತಾ ಇಲ್ಲ. Most of them thriller, horror, English ಅಂತ ಸೀರೀಸ್ ಅಂತ ಬಂದು ತುಂಬಾ ಸೀರೀಸ್ ಈ ಥರ ನೋಡ್ತಾ ಇದ್ದಾರೆ ಚಿಕ್ಕ ಮಕ್ಕಳೇ, thirteen plus, fourteen plus. So ಈ ಥರ ಒಂದು ಸಿನಿಮಾ ಥಿಯೇಟ್ರಿಗೆ ಬಂದಾಗ ಖಂಡಿತ ಓ ಟಿ ಟಿಗೆ ನೋಡೋಕ್ಕೆ ಮುಂಚೆ ಥಿಯೇಟ್ರಲ್ಲಿ ಬಂದು ಒಂದು ಸತಿ ನೋಡಿದ್ರೆ producer to the whole team will get appreciated ಅಂತ ಅನಿಸ್ತಾ ಇದೆ. So music director really re recording ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಆ್ಯಂಡ್ the whole team, ಒಂದು ಚಿಕ್ಕ ಮನೇಲಿ ಇಷ್ಟು ಕಡಿಮೆ ದಿನದಲ್ಲಿ ಪರ್ಫಾರ್ಮೆನ್ಸ್, ಲೈಟಿಂಗ್ಸ್ ಎಲ್ಲ ತುಂಬ, ಸಿನಿಮಾಟೋಗ್ರಾಫರ್ ತುಂಬ ಚೆನ್ನಾಗಿ ಮತ್ತು ಎಲ್ಲರಿಗೂ ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಹೋಲ್ ಟೀಮ್.
ಮನೋಹರ್.
ಮನೋಜ್ ಸರ್ ತುಂಬ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಎಲ್ರಿಗೂ. ಡೈರೆಕ್ಟರ್, ನಾನು ನನಗೇನು ಸರ್ಪ್ರೈಸ್ ಆಗಿದೆ ಅಂದರೆ, ಆ್ಯಸ್ ಅ ಗರ್ಲ್ ಹುಡುಗರ ಬಗ್ಗೆ ನಾವು ನೋಡಿರ್ತೀವಿ ತುಂಬ, ಆದರೆ ಹುಡುಗಿರ್ನ ಇಟ್ಕೊಂಡು when I saw this movie, Sonu, one of your best performance in entire career ಅಂತ ಹೇಳ್ಬೋದು. ಯಾಕಂದರೆ ಈ ಥರ ಒಂದು ರೋಲ್ ಹುಡುಗಿರ್ಗಳಿಗೆ ಸಿಗೋದು ತುಂಬ ಕಷ್ಟ. Forget about based on real life story, but as a performer ಆ ಥರ ಒಂದು ಕ್ಯಾರೆಕ್ಟರ್ ಸಿಗೋದು ಆಸ್ ಅ ಫೀಮೇಲ್ ಲೀಡ್ಗೆ ತುಂಬ ತುಂಬ ಒಂದು ಕರಿಯರ್ಗೆ turning point. So I am so happy to meet the team and watch this movie today. Thank you so much for inviting. Thank you.
ಹ್ಞೂ ಹ್ಞೂ ಬನ್ನಿ ಸರ್, ಇಲ್ಲಿ ಬನ್ನಿ.
ಮ್ಯಾಮ್, ಅಲ್ಲಿ ಹೋಗಿ.
ಎಲ್ರಿಗೂ ನಮಸ್ಕಾರ. ಸಿನಿಮಾ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಹೈ ಬಜೆಟ್ ಬೇಕಾಗಿಲ್ಲ ಅಂತ ಈ ಸಿನಿಮಾ ಪ್ರೂವ್ ಮಾಡುತ್ತೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಂಗೆ ತುಂಬ ಸರ್ಪ್ರೈಸ್ ಆಗಿದ್ದು ಧರ್ಮ ಅವ್ರ ಆ್ಯಕ್ಟಿಂಗು. ಯಾಕೆ ಯಾಕಂದರೆ ನಾನು ಅವ್ರು ಬಿಗ್ ಬಾಸ್ ಮನೇಲಿ ನೋಡಿರೋದಾಗಲಿ ಅಥವಾ ಪರ್ಸ್ನಲಾಗಿ ಅವ್ರನ್ನ ನೋಡಿರೋದಾಗಲಿ, ಅವ್ರನ್ನ ಈ ಥರದೊಂದು ಕ್ಯಾರೆಕ್ಟ್ರಲ್ಲಿ ಇಮ್ಯಾಜಿನ್ ಕೂಡ ನಾನು ಮಾಡ್ಕೊಳ್ಳಿಲ್ಲ. ಬಂದ ತಕ್ಷಣ I was ಧರ್ಮ ಧರ್ಮ ಅಂತ. ನಾವು ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಕೈಲಿ ರೊಮ್ಯಾನ್ಸ್ ಮಾಡೋಕ್ಕೆ ತುಂಬ ಹರಸಾಹಸ ಮಾಡಿದ್ದೀವಿ. So hats off to you ಡೈರೆಕ್ಟರ್ಗೆ, ಸಖತ್ತಾಗಿ ರೊಮ್ಯಾನ್ಸ್ ಮಾಡಿಸಿದ್ದೀರಾ ಧರ್ಮ ಅವ್ರ ಕೈಲಿ. I am so happy to see him ಈ ಥರ ಒಂದು ಚಾಲೆಂಜಿಂಗ್ ರೋಲಲ್ಲಿ. ಆ್ಯಂಡ್ ಸೋನು ಅವರು ಅಷ್ಟೇ. ಆಮೇಲೆ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ತಿಲಕ್ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ಆಲ್ರೆಡಿ. ಎಲ್ಲರೂ ವಂಡರ್ಫುಲ್ ಆ್ಯಕ್ಟರ್ಗಳು. ಸಿನಿಮಾನು ತುಂಬ ಚೆನ್ನಾಗಿದೆ. ಫಸ್ಟ್ ಒಂದು ಟ್ವಿಸ್ಟಲ್ಲಿ ನಾನು ಅನ್ಕೊಂಡೆ, ಓ it's common okay ಅಂತ. ಆಮೇಲೆ ಮತ್ತೊಂದು ಟ್ವಿಸ್ಟು, ಮತ್ತೊಂದು ಟ್ವಿಸ್ಟು, ಸೂಪರ್ ಆಗಿದೆ ಕತೆ. ಅಂದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಸಸ್ಪೆನ್ಸ್ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ನೀಟಾಗಿ ಮಾಡಿದ್ದಾರೆ. ಕಂಟೆಂಟ್ ಇದೆ ಸಿನಿಮಾಲಿ. ಎಲ್ಲೂ ಒಂಥರ ಎಕ್ಸಾಗರೇಷನ್ ಇಲ್ಲ, ಸುಮ್ಮನೆ ದಂಡವಾಗಿ ಎಲ್ಲೂ ಖರ್ಚು ಮಾಡಿಲ್ಲ. ಸಿನಿಮಾದಲ್ಲಿ ಎಷ್ಟು ಬೇಕೋ ಅಷ್ಟೇ ಪಾತ್ರಗಳನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. Well done to the whole team.
Thank you, thank you.
Hello, ನಮಸ್ಕಾರ ಎಲ್ರಿಗೂ. ಆಮ್, ಈಗ ಇತ್ತೀಚೆಗೆ ಕೆಲವು ಪ್ರೆಮಿಯರ್ಸ್ಗೆ ಬರ್ತಾ ಇದ್ದೀನಿ. ನನಗೆ ಪರ್ಸ್ನಲಿ, ಸುಮ್ಮನೆ ಹೇಳ್ತಿಲ್ಲ ಜಸ್ಟ್ because ನಾನು ಇಲ್ಲಿದ್ದೀನಿ ಅಂತ, ಆ, ಎಲ್ಲ ಸಿನಿಮಾಗಳು ಚೆನ್ನಾಗಿದೆ. ಅಫ್ಕೋರ್ಸ್ ಯಾವ ಕನ್ನಡ ಸಿನಿಮಾನೂ ನಾನು ಡಿಸ್ಕರೇಜ್ ಮಾಡೋಕ್ಕೆ ಅಂತ ಮಾತಾಡಲ್ಲ. ಬಟ್ then ಒಂದು ಹೊಸ director, first of all Sridhar, I want congratulate, wonderful job really.
Thank you thank you thank you
I I ನನಗೆ ಯಾವಾಗಲೂ ಏನು ಗೊತ್ತಾ, ಒಂದು ನನಗೊಂದು ಕಂಪ್ಲೇಂಟ್ ಇರುತ್ತೆ ಯಾವಾಗಲೂ ಕನ್ನಡ ಸಿನಿಮಾ ಅಲ್ಲಿ, ದಟ್ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ, ಪೋಸ್ಟರ್ಸ್ ಚೆನ್ನಾಗಿರುತ್ತೆ, ಹೊರಗಿಂದ ನೋಡೋಕೆ ಎಲ್ಲನೂ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ತೀವಿ. ಬಟ್ ಸಿನಿಮಾಲಿ ಬಂದಾಗ ಸ್ಕ್ರಿಪ್ಟ್ಗೆ ಆ ಲೆವೆಲ್ ಆಫ್ ಮಹತ್ವ ಕೊಟ್ಟಿರಲ್ಲ, ಇಲ್ಲ ಸ್ಕ್ರೀನ್ ಪ್ಲೇ ಕೊಟ್ಟಿರಲ್ಲ, ಇಲ್ಲ ಏನು ಹೇಳ್ತಾರೆ ಎಡಿಟಿಂಗ್ಗೆ ಕೊಟ್ಟಿರಲ್ಲ. ಬಟ್ ಈ cinema personally I am telling you that I love the direction, I love the screenplay, I love the editing. These three things I think will make this movie the best ನನ್ನ ಪ್ರಕಾರ.
thank you
ಸೊ ನಾನು ಇಷ್ಟೇ ಹೇಳೋದು that of course ಅದನ್ನೆಲ್ಲ ಮಾಡಿ, ಅದನ್ನು ನರೇಟ್ ಮಾಡಿ, ಅದನ್ನು ಮುಂದೆ ತಂದಿಟ್ಟಿರೋ ಈ artist, specially Sonu and Dharma and my dear friend Tilak, I really congratulate all of them. They have done a wonderful job, and especially ಈ ಥರ ನೆಗೆಟಿವ್ ಲೀಡ್ ಸಿಗೋದು, ಆ್ಯಸ್ she rightly said, ತುಂಬ ಕಷ್ಟ. But she's done the best ಅಂತ ನಾನು ಅನ್ಕೊತೀನಿ. Actually Sonu, I am watching your film for the first time. <laughs> I am so sorry, but then I think the first is the best. So I congratulate the entire team. Thank you so much for inviting me, Sridhar.
thank you.
Lovely. ನನ್ನ ಪ್ರಕಾರ ಈ ನಾನು ರಿಕ್ವೆಸ್ಟ್ ಮಾಡೋದು ಪ್ರೊಡ್ಯೂಸರ್ಸ್ ಆಗಿರೋ ಯಾರಾಗಿರೋದು, ಇಷ್ಟು ಮಾಡಿದೀರಾ, ಇನ್ನೊಂದು ಚೂರು ಪ್ರಮೋಟ್ ಮಾಡಿ ಅಂತ ನಾ ಕೇಳ್ಕೊತೀನಿ. ಸೊ that ಇಂಥ ಸಿನಿಮಾಗಳಿಗೆ ಜನ ಬರಬೇಕು. ನಾನು ಇಲ್ಲಿ ಬಂದಾಗ ಇಂಥ ಒಳ್ಳೆ ಸಿನಿಮಾ ನೋಡಿದಾಗ ಜನ ಕಡಿಮೆ ಅನಿಸಿದಾಗ ಸ್ವಲ್ಪ ದುಃಖ ಆಗುತ್ತೆ ಅಲ್ವಾ? ಸೊ ದುಡ್ಡು ಹಾಕಿದವ್ರಿಗೆ, ಕಷ್ಟಪಟ್ಟವ್ರಿಗೆ ಹೇಗೆ ಅನಿಸ್ಬೋದು ಅಂತ ನನಗೆ ಆ ಫೀಲಿಂಗ್ ಇದೆ. So I would really insist that you know ನಾವುಗಳು ಅಫ್ಕೋರ್ಸ್ ನಾನು ಒಳ್ಳೆ ರೀತಿಯಿಂದ ನಾನು ಇಷ್ಟೇ ಹೇಳೋದು ದಟ್ ನನ್ನ ಕಡೆಯಿಂದ ಏನಾಗುತ್ತೆ, I will definitely talk the best about this movie, not because it's ಏನದು ಹೇಳಬೇಕು ಅಂತಲ್ಲ, ಲಿಟ್ರಲಿ ನನಗೆ ಮನಸ್ಸಿಂದ ಇಷ್ಟ ಆಗಿರೋದಕ್ಕೆ ನಾನು ಹೇಳ್ತಾ ಇರೋದು. Thank you so much ಎಲ್ರಿಗೂ. ಎಲ್ಲರೂ ಇಲ್ಲಿ ಬಂದಿರೋ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಇದ್ರ ಬಗ್ಗೆ ಮಾತಾಡಿ ಮಾತಾಡಿ, ಜನರು ಇನ್ನೂ ಕರ್ಕೊಂಡು ಸಿನಿಮಾಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. Thank you so much.
ಮೇಲ್ಗಡೆ ಹೋಗು. Thank you. ಇದು.